ರೌಡಿಶೀಟರ್ಗಳ ಪರೇಡ್, ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಖಡಕ್ ವಾರ್ನಿಂಗ್. ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅವರ ನೇತೃತ್ವದಲ್ಲಿ ರೌಡಿ ಶೀಟರ್ ಪರೇಡ್ ನಡೆಸಲಾಯಿತು. ರೌಡಿ ಶೀಟರ್ ಪರೇಡ್ನಲ್ಲಿ ಕೊಲೆ, ದರೋಡೆ ಸೇರಿದಂತೆ ವಿವಿಧ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಒಟ್ಟು 58 ಜನ ರೌಡಿ ಶೀಟರ್ಗಳು ಹಾಜರಿದ್ದರು. ರೌಡಿಗಳು ಸಮಾಜದಲ್ಲಿ ಶಾಂತಿ ಕದಡುವ ಕೆಲಸ ಮಾಡಿದರೆ ನಟ್ಟು ಬೋಲ್ಟು ಟೈಟ್ ಮಾಡಲಾಗುವುದು, ಮತ್ತೊಮ್ಮೆ ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾದರೆ ಮುಲಾಜಿಲ್ಲದೆ ಗಡಿಪಾರು ಮಾಡಲಾಗುವುದು ಅಂತ ಡಿವೈಎಸ್ಪಿ ಬಲ್ಲಪ್ಪ ಖಡಕ್ ಆಗಿ ಎಚ್ಚರಿಕೆ ನೀಡಿದರು. ಈ ವೇಳೆ ಬಸವನ ಬಾಗೇವಾಡಿ, ಮುದ್ದೇಬಿಹಾಳ, ನಿಡಗುಂದಿ, ತಾಳಿಕೋಟೆ, ಕೋಲಾರ ಪಿಎಸ್ಐ, ಸಿಪಿಐ, ಪಿಎಸ್ಐಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಬಂದೇನವಾಜ್ ಕೋಳಾಳ್.
ಯಾವಾಗ ಫಸ್ಟ್ ನಾವು ಊರಲ್ಲಿ ಈಗೇನ್ ಮಾಡತ್ತಿದೆ? ಹಾ, ನಿಮ್ದು ಕೆಲಸ ಮಾಡ್ಕೊಂಡು ನೀವಿದ್ರೆ ನಮ್ಗೇನ್ ತೊಂದ್ರೆ ಇಲ್ಲ. ಮತ್ತೇನಾರ ಬೇರೆ ತರ ನಡೀತಾರ ಮತ್ತೆ ಸರಿ ಇರಂಗಿಲ್ಲ. ಕುಂದ್ರೋಗಿ ಗಳಲ್ಲಿ ಅಂದ್ರ ನಿಮ್ಮ ಸ್ಟೇಷನ್ ವ್ಯಾಪ್ತಿಯಲ್ಲಿ ಎಲ್ಲ ರೌಡಿ ಶೀಟರ್ಗಳಲ್ಲಿ ನೀವು ಇಂಪಾರ್ಟೆಂಟ್. ನೀವಂತರ VIPಗಳಿದ್ದಂಗೆ ನೀವೀಗಲ್ಲೇ ಬಹಳಷ್ಟು ಏನಾರೇ ಶಾಂತಿ ಕದಡು ವ್ಯವಸ್ಥೆ ಏನಾರ ಇದ್ದಾಗ ನೀವು ಇನ್ವಾಲ್ವ್ ಆಗ್ತೀರಿ ಅಂತೇಳಿ.
ಅವಾಗ ಅವಾಗ ಕುಡಿಯೋ ಮಕ್ಕಳು ಕಡೆ ಫೋನ್ ಏನು 2 ನಿಮಿಷ
ಏನಾರೇ ಊರಾಗ ಏನಾರೇ ತೊಂದರೆಗಳು ನಡೆದು, ಏನಾರೇ ಶಾಂತಿ ಸುವ್ಯವಸ್ಥೆ ಹಾಳು ಮಾಡುವಂತ ಕೆಲಸಗಳು ನಡೆದು ಅಂದ್ರ ನೀವು ಅದ್ರಾಗ ಇರ್ತೀರಿ ಅಂತೇಳಿ. ಈಗ ನಿಮ್ಮ ಮೇಲೆ ಪ್ರತಿಯೊಂದು ನಿಗಾ ವಹಿಸ್ತಾ ಇದೀವಿ ನಾವು. ನೀವೇನಾರ ತಪ್ಪು ಮಾಡ್ರಿ ಅಂತ ವೇಟ್ ಮಾಡ್ತಾ ಇದೀವಿ. ಸೊ ಸಮಾಜದಾಗ ಸಾಮಾನ್ಯ ಜನರು ಆರಾಮಾಗಿ ಜೀವನ ಮಾಡ್ಬೇಕಂತಂದ್ರ ನೀವು ಸೈಲೆಂಟ್ ಆಗಿದ್ರೆ ಸರಿ. ನೀವೇನಾರ ಮತ್ತೆ ಬೇರೆ ತರ ಏನಾರ ನಡ್ಕೊಳಕತ್ರ ನಿಮ್ಮ ಮೇಲೆ ನಾವು ಕಾರ್ಯಕ್ರಮ ಬೇರೆ ಚಾಲು ಮಾಡ್ತೀವಿ.
ಈಗ ಆಲ್ರೆಡಿ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೇಕಲ್ಲ, ತಹಸೀಲ್ದಾರ್ ಮುಂದೆ ಹೋದ ನಿಮ್ಮವ್ರನ್ನ ಎಲ್ಲರನ್ನು ಬಾಂಡೋರ್ ಮಾಡಿದ್ವಿ ನಾವು, ಮಾಡಿದೀವಿಲ್ಲ? ಎಷ್ಟೆಷ್ಟು ಲಕ್ಷಕ್ಕೆ ಆಗೈತೆ? 2 ಲಕ್ಷ ಆಗೈತೆ. ಹಾ, 1 ಲಕ್ಷಕ್ಕ 2 ಲಕ್ಷ.
ಪುಟ್ಟ ರೀಚ್ ಮಾಡಿ.
ಉತ್ತಾರ ಎಟ್ಟೆ ಪೂಜಾ ಇರ್ಸಾರ?
ಹ್ಞೂ,
ಎಟ್ಟ?
1 ಲಕ್ಷ
1 ಲಕ್ಷ.
10 ಲಕ್ಷ ಎಲ್ಲರೂ 10 ಲಕ್ಷ.
ನಿಂದ 10 ಲಕ್ಷ ಏರ್ಸಿದೀವ.
1 ಲಕ್ಷ 10 ಲಕ್ಷ.
ಎಷ್ಟು ಲಕ್ಷ ಏರ್ಸ್ಯಾರ ಗೊತ್ತಿಲ್ಲ ಅಂದ್ರ ನೀನ್ ಹೇಳ್ತಾರೆ ಕೇಳ್ಕೊಂಡು ಹೋಗ. ಎದಕ್ಕೆ ಏರ್ಸಿದೀವಿ ಅಂದ್ರ ನಿಮ್ ನಿಮ್ಮ ಮೇಲೆ ಬೌಂಡೋರ್ ಮಾಡಿದ್ವಿ ನಾವ. ಒಬ್ಬೊಬ್ರಿಗೆ 1 ವರ್ಷ, ಒಬ್ಬೊಬ್ರಿಗೆ 3-3 ವರ್ಷ ಅದು ಮಾಡಿದೀವಿ. ನಮ್ಮ ಕಾರ್ಯಾಂಗ ದಂಡಾಧಿಕಾರಿಗಳು ತಹಸೀಲ್ದಾರ್ ಅವ್ರ ಮುಂದೆ ಹೋದ್ ಪ್ರೊಡ್ಯೂಸ್ ಮಾಡಿ ಎಲ್ಲಾರ್ದು ಆಗೈತೆ. ಯಾರು ಇನ್ವಾಲ್ವ್ ಆಗ್ತೀರಿ ಅಂತ ನಮ್ಗೆ ಗೊತ್ತೈತೆ. ನೀವು ಇನ್ವಾಲ್ವ್ ಆದ್ರೆ ಅಂದ್ರೆ ಅಷ್ಟು ನಿಮ್ಮನ್ನ ದಂಡ ತುಂಬಿಸೋದು ಹಳೆ ಕೇಸ್ ಏನಿರ್ತೈತ್ಲ, ಅದ್ರಾಗ ಇವ್ ಮತ್ತೆ ತೊಂದ್ರೆ ಮಾಡ್ತಂತ ಬೇಲ್ ಕಂಡೀಷನ್ ಇರ್ತೈತಿ ನಿಮ್ಗೆ. ಹಂಗ ಬಿಟ್ಟಿರಂಗಿಲ್ಲ ಕೋರ್ಟ್ನವ್ರು ನಿಮ್ಮನ್ನ. ನಿಮ್ ನಿಮ್ ಕೇಸ್ನಾಗ ಇಲ್ಲಿ ನಿಮ್ಮನ್ನ ಬೇಲ್ ಮೇಲೆ ಬಿಟ್ಟಿರ್ತಾರಲ್ಲ, ನಿಮ್ಗೆ ಕಂಡೀಷನ್ ಷರತ್ತುಬದ್ಧ ಜಾಮೀನ್ ಇರ್ತೈತೆ ಅದು. ಸೊ ಆ ಷರತ್ತುಗಳನ್ನ ನೀವು ಉಲ್ಲಂಘನೆ ಮಾಡ್ರಿ ಅಂದ್ರ ನಿಮ್ಮನ್ನ ವಾಪಸ್ ನಾವು ಎಲ್ಲಿ ಬಿಡ್ಬೇಕ? ಎಲ್ಲಿ ಬಿಡ್ತೀವಿ ನಾವು? ಅವಾಗ ಮಾಡಿದೇವ್ರ ವಾಪಸ್ ಜೈಲಿಗೆ ಬಿಡ್ತೀವಿ. ಸೊ ಎಲ್ಲಿ ಚಲ್ ಇರ್ತದೆ ಜೈಲು? ಏನು ಇಲ್ಲಿ ಆರಾಮಾಗಿ ಇರ್ತೀರೋ? ಹಾ, ಮತ್ತೆ ಚಂದಂಗಿರೋದು ಕಲಿ, ಇಲ್ಲಾಂದ್ರೆ ಮತ್ತೆ ನೋಡ ಬೇರೆ ಆಕತೆ. ಅದ್ರಾಗ ಇದ್ರಾಗ ಇನ್ವಾಲ್ವ್ ಆಗೋದು, ಪೊಲೀಸರ ಮೇಲೆ ಬರ್ತಿ ಅಂತಲ್ಲ ಲಾಸ್ಟ್ ಟೈಮ್ ಯಾಕೆ ಗಾಡಿ ತಗೊಂಡ? ಹಾ,
ಎಲ್ಲ ಬಿಟ್ಟು ಎಲ್ಲ ಬಿಟ್ಟು.
ಎಲ್ಲ ಬಿಟ್ಟು ಹೊಲ್ದಾಗಿದ್ರೆ ನಿನ್ನ ಕರಿತಿದ್ ನಾ ಇಲ್ಲಿ. ಗಣಪತಿಗೇನೋ ನಾಟಕ ಮಾಡತ್ತಿದ್ದಲ್ಲ ಲಾಸ್ಟ್ ಟೈಮ್, ಯಾಕೆ ಜೀವನ ಮಾಡೋದು ಬೇಡ ಆಗೈತಿ ಇಲ್ಲಿ? ಸರಿಯಾಗಿ ಜೀವನ ಮಾಡ್ರಿ ಸರಿ, ಇಲ್ಲಾಂದ್ರೆ ಮತ್ತೆ ನಟ್ ಬೋಲ್ಟ್ ಸರಿ ಹಾಕಾವ್ ನೀನು. ಏನ ನಿಂದ್ರೋಗೆ ಅದಕ್ಕೆ.
ಬಡ್ಡಿ.
ಸೊ ಸಮಾಜದಾಗ ಸಾಮಾನ್ಯ ಜನರು ಆರಾಮಾಗಿ ಜೀವನ ಮಾಡ್ಬೇಕಂತಂದ್ರ ನೀವು ಸೈಲೆಂಟ್ ಆಗಿದ್ರೆ ಸರಿ. ನೀವೇನಾರ ಮತ್ತೆ ಬೇರೆ ತರ ಏನಾರ ನಡ್ಕೊಳಕತ್ರ ನಿಮ್ಮ ಮೇಲೆ ನಾವು ಕಾರ್ಯಕ್ರಮ ಬೇರೆ ಚಾಲು ಮಾಡ್ತೀವಿ.
ಈಗ ಆಲ್ರೆಡಿ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೇಕಲ್ಲ, ತಹಸೀಲ್ದಾರ್ ಮುಂದೆ ಹೋದ ನಿಮ್ಮವ್ರನ್ನ ಎಲ್ಲರನ್ನು ಬಾಂಡೋರ್ ಮಾಡಿದ್ವಿ ನಾವು, ಮಾಡಿದೀವಿಲ್ಲ? ಎಷ್ಟೆಷ್ಟು ಲಕ್ಷಕ್ಕೆ ಆಗೈತೆ? 2 ಲಕ್ಷ ಆಗೈತೆ. ಹಾ, 1 ಲಕ್ಷಕ್ಕ, 2 ಲಕ್ಷ.
ಪುಟ್ಟ ರೀಚ್ ಮಾಡಿ.
ಉತ್ತಾರ ಎಟ್ಟೆ ಪೂಜಾ ಎರ್ಸ್ಯಾರ? ಎಟ್ಟ?
1 ಲಕ್ಷ.
1 ಲಕ್ಷ.
10 ಲಕ್ಷ. ಎಲ್ಲರೂ 10 ಲಕ್ಷ.
ನಿಂದು 10 ಲಕ್ಷ ಏರ್ಸಿದೀವ.
1 ಲಕ್ಷ 10 ಲಕ್ಷ.
ಎಷ್ಟು ಲಕ್ಷ ಏರ್ಸ್ಯಾರ ಗೊತ್ತಿಲ್ಲ ಅಂದ್ರ ನೀವು ಹೇಳ್ತಾರೆ ಕೇಳ್ಕೊಂಡು ಹೋಗ. ಎದಕ್ಕೆ ಏರ್ಸಿದೀವಿ ಅಂದ್ರ ನಿಮ್ ನಿಮ್ಮ ಮೇಲೆ ಬೌಂಡೋರ್ ಮಾಡಿದ್ವಿ ನಾವ. ಒಬ್ಬೊಬ್ರಿಗೆ 1 ವರ್ಷ, ಒಬ್ಬೊಬ್ರಿಗೆ 3-3 ವರ್ಷ ಅದು ಮಾಡಿದ್ವಿ. ನಮ್ಮ ಕಾರ್ಯಾಂಗ ದಂಡಾಧಿಕಾರಿಗಳು ತಹಸೀಲ್ದಾರ್ ಅವ್ರ ಮುಂದೆ ಹೋದ್ ಪ್ರೊಡ್ಯೂಸ್ ಮಾಡಿ ಎಲ್ಲರದು ಆಗೈತೆ.